ಅಯ್ಯೋ, ಅವ್ನು ಬಂದ ರೀ, ನಾನೇನು ಫೋನ್ ಮಾಡಿದ್ದೆ ಏನು? ನೀವು ಅಳಬೇಡ್ರಿ ಅಳಬೇಡ್ರಿ, ಸೌಂಡ್ ಕೇಳಿಸುತ್ತೆ, ಅಳಬೇಡ. ಹ್ಞೂ ಆತ್ರಿ, ಆ ಇಂಟು ಕಳಿಸ್ತೀನಿ, ಒಂದು ಸೆಕೆಂಡ್ ಇರ್ರಿ.
ನಂಗೆ ಇಂಟರ್ವ್ಯೂಗೆ ಹೋಗ್ಬೇಕು.
ನೋಡ್ರಿ, ನಾ ಇಲ್ಲೇ ಮಾತಾಡ್ಕೊತ ಕೂತ್ರೆ ಅವ ಅಲ್ಲೇ ಕೂತಿರ್ತಾನೆ. ಅವ್ನು ಡೌಟ್ ಬಂದು ಏನಾರ ಮತ್ತೆ ಮ್ಯಾಲೆ ಬಂದಂದ್ರೆ ನೀವು ಇದ್ದಿದ್ದು ಗೊತ್ತಾಗತ್ತೆ ರೀ. ಅಪ್ಪ ಬಾಯಿ ಮುಚ್ಚ್ರಿ ಒಂದು ಸ್ವಲ್ಪ.
ನಾನು ಹೋಗ್ಬೇಕು, ನಾನು ಹೆಂಗಾದ್ರು ಮಾಡಿ ಕಳಿಸಿ. ನಾನು 10 ನಿಮಿಷ ನಾನು ಅಲ್ಲಿರ್ಬೇಕು. ನಾನು ಹೆಂಗಾದ್ರು ಮಾಡಿ ಕಳಿಸಿ ಅವ್ರನ್ನ.
ಏ 10 ನಿಮಿಷ ಒಳಗೆ ಇರ್ಬೇಕು, 10 ನಿಮಿಷ ಒಳಗೆ ಇರ್ಬೇಕು ಅಂದ್ಕೊಂಡು ಇಲ್ಲೇ 10 ನಿಮಿಷ ಮಾಡತ್ತಾರಲ್ರಿ. ಒಂದು ನಿಮಿಷ ಇರ್ರಿ, ನಾನು ಅದನ್ನ ಟ್ರೈ ಮಾಡತ್ರು. ಈಗ ಅವ್ನು ಕಳಿಸ್ಬಿಟ್ಟು ನೀವು ಕರ್ಕೊಂಡು ಹೋಗ್ಕೊಂಡು ಇರ್ರಿ.
ನೀವು ಕಳಿಸಿಲ್ಲ ಅಂದ್ರೆ ಅಷ್ಟೇ.
ಓ ಅಳಬೇಡ್ರಿ ಒಂದು.
ಇಂಟರ್ವ್ಯೂಗೆ ಬಂದಿರೋದ್ರಿ ನಾನು ಅಲ್ಲಿಂದ.
ಹ್ಞೂ ರೀ ಗೊತ್ತು, ಒಂದು ನಿಮಿಷ ಇರ್ರಿ, ಕಳಿಸ ಬಂದ್ಬಿಡ್ತಾನೆ. ಸುಮ್ಮನೆ ಒಂದು ಸೌಂಡ್ ಮಾಡಬೇಡಿ ನೀವು, ಅಳಬೇಡ್ರಿ, ಕಳಿಸ್ಬರ್ತೀನಿ.
ಸರಿ, ಬೇಗ ಕಳಿಸ್ಬಿಡಿ.
ಹಾಂ ಹಾಂ.
ಹಾ ಸರಿ ಸರಿ, 2 ಅವರ್ಸ್ ಬಂದ್ಬಿಡ್ತೀನಿ ನಾನು. ಏ ಬರ್ತೀನಿ ಬರ್ತೀನಿ, ನಾನು ಯಾವತ್ತೂ ಹೇಳಿದ್ ಮಾತು ತಪ್ಪಿಲ್ಲ, ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ. ಹಾಗೆ ಅವ್ನ ಹೆಂಡತಿಗೂ ಬಂದ್ಬಿಡು, ಬರಕ್ಕೆ ಅಲ್ಲ, ಅವ್ನ ಹೆಂಡತಿ ಬರಕ್ಕೆ ಹೇಳ್ಬಿಡು ಅಲ್ಲೇ. ಹೌದು ಹೌದು ಹೌದು, ಅವ್ನ ಹೆಂಡತಿಗೆ ಬರಕ್ಕೆ ಹೇಳು, ಸ್ವಲ್ಪ ಅಲ್ಲೇ ವಿಷಯ ಎಲ್ಲ ಕ್ಲಿಯರ್ ಮಾಡ್ಬೋಣ ಅದನ್ನ.
ಏ ಕೊಡು ಫೋನ್ ಕೊಡು ಫೋನ್.
ಏ ಇಲ್ಲ, ಏ ಯಾಕೆ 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 ಯಾಕ ಯಾಕ ಯಾಕೆ ಕಟ್ ಮಾಡಿದ್ಯಾಕ?
ಏನು ಏ ಏನ ಏನ್ ಇಂಪಾರ್ಟೆಂಟು?
ಏ ಇಂಪಾರ್ಟೆಂಟ್ ವಿಷಯ ಅದು.
ಅಲ್ಲ, ನನ್ನ ಮನ್ಯಾಗ ನನ್ನ ಹೆಂಡ್ತಿಲ್ಲ ಅನ್ನೋದು ಗೊತ್ತೈತಿ. ಅವ್ನು ಯಾವ್ದೋ ಹೆಂಡತಿ ಬಗ್ಗೆ ಮಾತಾಡಕ ಇಲ್ಲಿ ಕುತ್ಕೊಂಡು ಮಾತಾಡ್ತಿಲ್ಲ, ನಂಗೇನ್ ಸಿಟ್ಟು ಬರಲ್ಲ. ನಾ ಹೇಳಿನೆ, ನಂಗೆ ಮೊದ್ಲ ಕೆಲ್ಸ ಐತಿ, ನಾ ಹೋಗ್ಬೇಕು. ಅದ್ ಹೆಂಡತಿ ವಿಷಯ ಎಲ್ಲ ಮಾತಾಡೋಂತ ಟೈಮ್ ಏನೋ ಇದು?
ಮತ್ತಿಂತ ವಿಷಯನ ಕೆಟ್ಟ ಬಿಸಿಲು ಕುತ್ಕೊಂಡ್ ಮಾತಾಡ್ಲೇನು? ಏನಪ್ಪ ತಂಪಗಿತ್ತಪ್ಪ ಸ್ವಲ್ಪ, ಹಂಗಾಗಿ ಈ ವಿಷಯ ಮಾತಾಡ್ತಾ ಇದ್ದೆ ಅಷ್ಟೇ.
ಹಾ ಹೌದು,
ಅದಕ್ಕೆ ಫೋನ್ ಇಸ್ಕೊಂಡು ಕಟ್ಟೆ ಮಾಡ್ಬಿಡದ?
ಇಲ್ಲ ತಂಪೈತೆ ಅನ್ಕೊಂಡು ಇಲ್ಲೇ ಕುಂದ್ರ. ಅಲ್ಲಿ ಹೊರಗೇನ್ ಬಿಸ್ಲೈತೆ ಅಂತದು, ಹೋಗ್ಬಾರ್ದು ಮರ, ನಂಗೆ ಕೆಲಸ ಐತೆ, ನಾವು ಹೋಗ್ಬೇಕು, ಹೋಗೋ ಅಪ್ಪ.
ಕಮ್ಮಿ ಬಿಸಿಲೈತೇನೋ ಹೊರಗಲ್ಲಿ, ಹೋಗ್ ತಲೆ ತಿರುಗಿ ಬೀಳ್ತಾನೆ ಹಂಗೆ.
ಹಾ ಏ
ಒಂದ್ 10-10 ನಿಮಿಷ ಕೂತ್ಕೊಂಡು ಆರಾಮಾಗಿ ಹೋಗ್ತೀನಿ ಬಿಡು.
ಹೋಕಿ
ಒಂದ್ 10 ನಿಮಿಷ ಕೂತ್ಕೊಂಡು ಹೋಗ್ತೀನಿ ಆರಾಮಾಗಿ.
ನೀರ್ ಗೀರ್ ಏನ್ ಕೊಳ್ಳನಪ್ಪ, ಕುಡ್ದು ಹೋಕಿ.
ನೀರ್ ಬೇಡ, ಜ್ಯೂಸ್ ಇದೆಯಾ?
ಹಾ ಜ್ಯೂಸ ಬೈಕೋರ್ ನಿತ್ತು ಏನ್ ಮತ್ತೆ?
ಜ್ಯೂಸು ಯಾಕ?
ಅಲ್ಲೋ, ನಾನು ಹೇಳ್ತಿದ್ರೆ ಏನ ಮಾಡ್ತಿದ್ಲಪ್ಪ. ನಿಂಗೆ ಜ್ಯೂಸ್ ಅದು ಎಲ್ಲಿ ಮಾಡಿಕೊಳ್ಳೋಣ? ಬೇಕಾದ್ರೆ ಒಂಚೂರು ಕೋಲ್ಡ್ ವಾಟರ್ ಕೊಡ್ತೀನಿ, ಕುಡಿದ್ಬಿಟ್ಟು ಹೋಗ್ಬಿಡು ಸುಮ್ಮ.
ಆ ಫ್ರಿಜ್ಜಲ್ಲಿ ಜ್ಯೂಸ್ ಅಕ್ಕಕ್ಕೆ ಅವಾಗ ಅಲ್ಲಿಂದ ಕೊಡೋದು, ಆ ಫ್ರಿಜ್ಜಲ್ಲಿ ಜ್ಯೂಸ್ ಇಟ್ಟಿರ್ತಾರೆ ನೋಡ್ಕೊಡು.
ಇಟ್ಟಿರೋ ಮಾರಾಯ, ಹೋಗು ಅವರು.
ಏ ಇರುತ್ತೆ ಕೂಡ ನಂಗೆ ಗೊತ್ತು.
ಏ ನಿನ್ನ ಅವನು ಅದು ಮನಗಂಡ ಕೋಲ್ಡ್ ಇರ್ತೈತೋ, ಅದ್ ಮತ್ತೆ ಸೊಕಾಶ್ ಹಿಂಗ್ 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 ಕುಡ್ಕೋದ್ ಕೂತಾರ, ಟೈಮ್ ಆಕೈತೋ ನಂಗೆ.
ಏ ಆದಷ್ಟು ಫಾಸ್ಟ್ ಕುಡ್ದೋಕನ ಕೊಡು.
ಹಂಗಂದೆ
ಜ್ಯೂಸ್ ಇದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ. ಆ ಬಿಸಿಲು ನಡಿಯಾಕರ ನಂಗೆ ಒಂದ್ ಸ್ವಲ್ಪ ಹುಮ್ಮಸ್ ಬರ್ತತೆ. ಹೆಂಗ್ ಇಲ್ಲ ಹೆಂಗ್ ನಡಿಲ್ಲ ನಾನು?
ಜ್ಯೂಸ್ ಕೊಟ್ರ ಹೋಕ್ಯ, ಕರೆನ ಹೋಕ್ಯ?
ಓ ಒಕ್ಕ ನಾನು ಜ್ಯೂಸ್ ಕೊಟ್ಟು ಆರಾಮಾಗಿ ಹೋಗ್ತೀನಿ. ಏ ಒಕ್ಕ ನಾನು ಮಾತಂದ್ರೆ ಮಾತು, ಒಕ್ಕ ನಾನು ಆರಾಮ.
ಕುಂದ್ರಪ್ಪ.
ವಾ, ಬಿಸಿಲು ನೆನ್ಸ್ಕೊಂಡ್ರೆ ಟೆನ್ಷನ್ ಆಗ್ಬಿಡ್ತದೆ ನನಗೆ.
ಜಾಸ್ತಿ ಬಿದ್ದುಬಿಡ್ತೇವೆ ನಾವು ಹಣ, ಸ್ವಲ್ಪ ಹಾಕ್ಬಿಟ್ಟು ಕೊಡೋಣ ಅಂದ್ರೆ ಇದೊಂದು ಬೇರೆ ನಾವು ಇದ್ರೊಳಗೆ. ಐ ತಗೊಳ್ಳಪ್ಪ ಜ್ಯೂಸ್.
ಅಲ್ಲ, ಈ ಅಳತೆ ಮಾಡ್ಕೊಟ್ಟೆನ? 5 ml 10 ml ಅಂದ್ಬಿಟ್ಟು ಇಲ್ಲಿ ಹೋಗಿ ಕೊಟ್ರೆ ಏನಾಕತ್ತ?
ಯಾಕೆ ಜಾಸ್ತಿ ಆಯ್ತಾ? ಜಾಸ್ತಿ ಆಯ್ತಾನೆ? ಅಯ್ಯ ನಿನ್ನ ಅವ್ನು ಜಾಸ್ತಿ ಆಕತ್ತೇನ ತೆಗಿಯಾಕ ಹೊಂಟಿದ್ನ, ಕಮ್ಮಿ ಆತಿದು.
ಆತ್ ಬಿಡಪ್ಪ, ನಿನ್ ಬುದ್ಧಿ ನಮಗೆ ಗೊತ್ತಿಲ್ವಾ? ಇದ ಕುಡ್ಬೇಕರತ್ತ.
ಕೋಲ್ಡ್ ಐತೋ, ಬರಬರ ಕುಡಿ.
ಅದ ಕೋಲ್ಡ್ ಇದ್ರೆ ನಿಧಾನ ಕುಡಿಬೇಕು.
ಹೊಯ್ಕೋರ್ ನಿತ್
ಹೆಂಗಕತ್ತಿ ಗಡಗಡ ಕುಡಿಯಕ್ಕೆ?
ಯವ್ವಾ ಕುಡಿದಲ್ಲಪ್ಪ, ಮುಗಿತಿಲ್ಲ. ಹಾ ಈಡ್ ನಾ ತೊಳ್ಕೊತೀನಿ ಬಿಡ ಆಮೇಲೆ ನೀ.
ಆಯ್ತಪ್ಪ, ನಾ ಬರ್ತೀನಿ.
ಹಾ ಓಕೆ,
ಯಪ್ಪಾ, ಆ ಬಿಸಿಲು ನೋಡ್ರಿ, ನಂಗೆ ಇಲ್ಲೇ ಕೂತ್ಕೊಂಡ ತಲೆ ತಿರುಗ್ತಾ ಐತಿ. ಹೆಂಗ್ ಹೋಗ್ಲಿ ನಡ್ಕೊಂಡ ಬಿಸಿಲಲ್ಲಿ? ಆಗಲ್ಲಪ್ಪ, ಆರಾಮಾಗಿ ಒಂದ್ 10 ನಿಮಿಷ ಇಲ್ಲಿ ಮಲ್ಕೊಂಡು ಹೋಗ್ಬಿಡ್ತೇನೆ. ನಂಗೆ ನಿಜನ ಆಗಲ್ಲ. ಅಯ್ಯೋ ಯಪ್ಪ, ಇಲ್ಲೇ ತಲೆ ತಿರುಗ್ತಾ ಐತಿ ನೋಡಿ, ಬರೀ ನೋಡಿ.
ಈಗಿಲ್ಲ ಮಲ್ಗವ್ನಿ.
100% ಮಲ್ಗವನ.
ಯಪ್ಪ ಮಲಗಪ್ಪ, ನಾವು ಅದ್ರ ಆಗಲ್ಲ.
ಅಬ್ಬಾ.
ಮಲಗಿ 3.5 ನಿಮಿಷ ಆಯ್ತಿವ, ಗೊರಕೆ ಹೊಡೆಯತ್ತಾನ. ಇವ್ನ್ ಗೊತ್ತಾಗಲ್ಲ, ನಾವು ಟೈಮ್ ಜಾಸ್ತಿ ಆಯ್ತಂತ ಎಬ್ಬಿಸ್ಬಿಡು. ಕರೆಕ್ಟ್. ಏನ ಏ ಯಾಕೋ ಯಾಕೆ ಹಿಂಗಂಜಿ?
ಏನ ಏನ ಏನಾತು?
ಏ ನೀನ್ 4 ತಾಸ ಆತ್ ಮಲ್ಕೊಂಡೆ ಅದ್ದ.
4 ತಾಸು ಮಾರಾಯ.
ಹಾ ಏನ ಕೆಲ್ಸ ಇತ್ತಂದ್ಯಲ್ಲೋ ಮರ.
ಅಲ್ಲ, ಕರೆಕ್ಟ್ ಟೈಮ್ ನೋಡಿ ಹೇಳು.
ಟೈಮ್ ಆತಲ್ಲ, 5 4 4 ಆತ,
ಅಯ್ಯೋ, ಕರೆಕ್ಟ್ ಟೈಮ್ ನೋಡಿ ಹೇಳು, ಎಷ್ಟಾಯ್ತು ಅಂತಂದ್ರು.
4 ಆತು, 4.
4 ಅವ್ರು ತಾಸಿದಾರ ಆಫೀಸ್ಗೆ ಹೋಗ್ಬೇಕಿತ್ತರು, ಬಾಳ ಕಂಡು ಹೋಗೈತೆ ಇಷ್ಟೊಳಗೆ ಅವರು. ಅಯ್ಯೋ ಮಾರೇ, ಹ್ಞೂ
ತಹಸೀಲ್ದಾರ್ ಆಫೀಸ ಹೋಗ ಮರ, ಹೋಗ. ಆ ಜ್ಯೂಸ್ ಬರೀ ಲೇಟ್. ನಮ್ಮ ನಾವು ಇದೊಂದು ಬೇರೆ ಇಲ್ಲಿ ಐತಿ, ಇದು ಬೇರೆ ಹಿಂಗೆ ಬಿಟ್ಟು ಆದವ ನಾವು. ಬಾಗಿಲು ಬೇರೆ ಹಂಗೈತಲ್ಲ, ಬಾಗಿಲು ಹಾಕಿ.
ಬರ್ರಿ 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 ಬರ್ರಿ. ಹಾ ಹೋದ ಬರ್ರಿ. ಯಪ್ಪ ಸಾಕಾಗೋಯ್ತು ಅವ್ನು ಕಳ್ಸೋ ತನಕ. ನಡ್ರಿ, ನಿಮ್ಮನ್ನ ಅದು ಎಲ್ಲಿ ಬಿಟ್ಟು ಬರ್ಬೇಕು ಬಿಟ್ಟು ಬರ್ತೀನಿ ನಡ್ರಿ.
ಎಲ್ಲಿಗೆ ಬಿಡ್ತೀರಾ?
ಎಲ್ಲಿಗೆ ಬಿಡ್ಬೇಕು ನಿಮ್ಮನ್ನ? ನೀವು ಎಲ್ಲಿಗೂ ಹೋಗ್ಬೇಕಂದ್ರಲ್ಲ, ಅದಕ್ಕೆ ಬಿಡಾಕ್ ಹೊಂಟಿದ್ನಿ, ಮರ್ತೇ ಬಿಟ್ಟಿರಲ್ಲ ನಾ ಎಲ್ಲಿ ಹೋಗ್ಬೇಕು?
ಇಂಟರ್ವ್ಯೂ ಹೋಗ್ಬೇಕಿತ್ತು.
ಇಂಟರ್ವ್ಯೂನ? ಅಯ್ಯೋ ಮರ್ತೇ ಬಿಟ್ಟಿದ್. ನಡ್ರಿ, ಅದ ಬಿಟ್ಟು ಬರ್ತೀನಿ ನಡ್ರಿ. ಹೋಗ್ರಿ,
ಹೋಗೋದೇನಿಲ್ಲ, ಇಂಟರ್ವ್ಯೂ ಟೈಮ್ ಮುಗ್ದೋಯ್ತು.
ಟೈಮ್ ಹೋಗ್ದಾಯ್ತಾ?
ಹಾ.
ಭಾಳ ಚಲೋ ಆಯ್ತು ನೋಡ್ರಿ ಇದು. ಆ ಟೈಮ್ ಆಯ್ತಿರಲ್ಲ, ಇನ್ನೆಲ್ಲಿ ಇಂಟರ್ವ್ಯೂಗೆ ಹೋಗಲ್ಲ, ಇನ್ನೇನ್ ಕೆಲಸ ಇಲ್ರ, ನಡ್ರಿ ಮ್ಯಾಲೆ ಹೋಗೋಣ.
ಹಾ, ಏನ್ರಿ ನೀವು ಯಾವಾಗ ನೋಡಿದ್ರು ಮೇಲೆ ಮೇಲೆ ಅಂತಾನೆ ಇರ್ತೀರಾ? ನನ್ ಕೆಲ್ಸ ಹೋಯ್ತು, ಇಂಟರ್ವ್ಯೂ ಹೋಯ್ತು ಅಂತ ನನಗ್ ಟೆನ್ಷನ್.
ನೀವ್ ಯಾಕ್ರಿ ಟೆನ್ಷನ್ ಆಗಿರಿ? ಕೆಲ್ಸ ಇಲ್ಲ ಟೆನ್ಷನ್ ಆಗಿಲ್ಲ, ನಮ್ಮ ಮನ್ಯಾಗ ಕೆಲಸ ಮಾಡ್ಕೊಂಡು ಇರಾಕ್ ಬಿಡ್ರಿ.
ಹಾ,
ಹಾ ಬಾಯ್ ಅಂದ್ರ ನಾ ಹೇಳಿದ್ದು ನಮ್ಮ ಮನ್ಯಾಗ ಕೆಲ್ಸ ಅಂದ್ರ ಈಗ ನೀವು ಕೂತಿರ್ತೀರಾ, ಕೂತ ಈಗ ಇವತ್ತಿನ ಇಂಟರ್ವ್ಯೂ ಮುಗೀತಿಲ್ಲ, ಇನ್ ಮತ್ತೆ ನೀವು ಇಂಟರ್ವ್ಯೂಗೆ ಮತ್ತೆ ಅಪ್ಲಿಕೇಶನ್ ಬರಿಬೇಕಾ, ಕೂತ್ ಬರೆಯುವುದು ಅದು ಎಲ್ಲಿ ಮಾಡ್ತೀರಿ, ರೋಡ್ ಮಾಡ್ತೀರಾ? ನಮ್ಮ ಮನ್ಯಾಗ ಮಾಡ್ಬೇಕಿಲ್ಲ, ಇಲ್ಲಿ ಕೂತ್ಕೊಂಡು ಅಪ್ಲಿಕೇಶನ್ ಬರೆಯುದು, ಅಪ್ಲೈ ಮಾಡೋದು ಅದೆಲ್ಲ ಮಾಡಿ, ಅದ್ ನಿಮ್ ಕೆಲ್ಸನಿಲ್ಲ, ಅದನ್ನ ಹೇಳ್ದೆ ಅಷ್ಟೇ.
ಅದನ್ನೇ ಮಾಡ್ಬೇಕ್ರಿ. ಇವತ್ತಿನ ಇಂಟರ್ವ್ಯೂ ಅಂತೂ ಮುಗ್ದೋಯ್ತು, ಇನ್ನೇನಿದ್ರು ನಾಳೆನೆ.
ನಾಳೆನೆ? ಇನ್ನು ನೀವು ಮನೆ ಬಿಟ್ಟು ಹೊರಗೆ ಹೋಗೋದು ನಾಳೆನೆ ಅಂದ್ರೆ ನಾಳೆವರೆಗೂ ಫ್ರೀ.
ಫ್ರೀನೇ.
ಚಲೋ ಆತಲ್ರಿ, ನಡಿ ಒಂದ್ ನಾಲ್ ರೂಮ್ಗೆ ಹೋಗೋಣ.
ಹಾ, ನೀವೇನ್ರಿ ನೀವು ಮಾತಾಡ್ತಿದ್ರೆ ಮೇಲೆ ಹೋಗೋಣ ಮೇಲೆ ಹೋಗೋಣ ಅಂತಿರ್ತೀರಾ? ಮೇಲೆ ಗಂಟಿಟ್ಟಿದ್ದೀರಾ?
ಊರಿ ಗಂಟೆ ಇಟ್ಟು ನಿಮ್ಮನ್ನ ಇಟ್ಟೇನ್ರಿ ಅಲ್ಲೇ. ಅಂದ್ರ ನೀವು ಕರ್ಕೊಂಡೋಗಲ್ ರೂಮ್ನಾಗ ಕೂಡ್ಸಿ ನೀವು ರೆಸ್ಟ್ ತೋರಿ ಅಂತ ನಾ ಕೆಳಗ್ ಬರ್ತೀನಿ.
ಬ್ಯಾಡ್ರಿ, ನನ್ ಕೈಕಾಲ್ ಗಟ್ಟಿ ಐತೆ, ನಾನೇ ಹೋಗ್ತೇನೆ.
ಹಾ ಓಹೋ, ಅಲ್ಲ ಇವ್ ಯಾಕೆ ಬಂದ? ಅಲ್ಲ ಈಕಿದ ಇಂಟರ್ವ್ಯೂ ತಪ್ತು, ಇವ್ ಬಂದ ಎಲ್ಲ ಕೆಡಿಸಿ ಹೋದ. ಇದೆಲ್ಲ ಚಲೋದಕ್ಕಾಯ್ತು ಕೆಟ್ಟದಕ್ಕಾಯ್ತು ಏನ ನನ್ನ ಹಣೆ ಬರ. ಈಕೆ ಇಂಟರ್ವ್ಯೂ ಅಂತೂ ಹೋಗ್ಲಿಲ್ಲಲ್ಲ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಹಿಂಗೆ ಇರ್ಬೇಕದು. ನೋಡ್ನು.
ಸುರೇಶ್.
ರೀ, ನಂಗೆ ಇಂಟರ್ವ್ಯೂ ತಡ ಆಗ್ತಿದೆ, ನಾನು ಹೋಗ್ ಬರ್ತೀನಿ.
ರೀ, ಮೊದ್ಲೇ ತಲೆನೋವು ಇದ್ದಾನೆ, ಅವನ ಮುಂದೆ ನೀವು ರೀ ಎಲ್ಲ ಅಂದ್ಬಿಟ್ರೆ ಅವ ಅಷ್ಟೇ.
ಯಾರು ಇವರು?
ಇವ್ರು ನಮ್ಮ ರಿಲೇಷನ್.
ರಿಲೇಷನ್? ನಾನ್ ಹೆಂಗ್ ರಿಲೇಷನ್ ಆಗ್ತೀನಿ?
ಅದ
ಆಕ್ಷನ್.
ನೀವೆಲ್ಲ ನೋಡಿ ಹೇಳ್ಯಾರ, ನನ್ನ ಹೆಂಡತಿ ಮಾಡಿದ ಮಟನ್ ರುಚಿ
ಮಟನ್ ಅಡುಗೆ ನಂಗೆ ಭಾಳ ಇಷ್ಟ.
ಮಟನ್.
ರೆಡಿ ರೋಲಿಂಗ್.
ಯಾವ ಡೈಲಾಗ್ ಲಾಸ್ಟ್?
ಯಾವ್ದಾರ ಒಂದ್ ಹೇಳ್ರಿಪ್ಪ. ರೋಲಿಂಗ್.
ಹಿಂಗಂತ ಹೇಳಿದ್ರೆ ನಾ ಬ್ಯಾಡ ಅಂತಿದ್ದೆ ಬರಕ.
ರೋಲಿಂಗ್.
ಆಕ್ಷನ್.
ಹಿಂಗಂತ ಹೇಳಿದ್ರು ಬರಕ್ ಬೇಡ ಅಂತ ಜ್ಞಾನ ನಿಮಗ.
Ready, one more.
Correct ಐತಲ್ರಿ?
ಇಲ್ಲ.
ದೇವಕ್ಕ ರೆಡಿ.
ಈಗ ಆಕ್ಷನ್.
ಮುಂದಿಟ್ರೆ ತಿಂತೀಯಲ್ಲ?
ಮಟನ್ ಆದ್ರೂ ತಿಂತೇನೆ.
ದೇವಕ್ಕ, ಸುಮ್ಮ ಯಾಕೆ ಅವ್ರ ಮೇಲೆ ಸಿಟ್ ಮಾಡ್ಕೋತಿ? ಅವರು ಮಟನ್ ತಿಂತೀನಿ ಅಂತ ಹೇಳತ್ತ.
ಇಲ್ಲಿ ನಾ ತಗೊಳಕಂದ್ರ ನಾ ತಗೊಂಡ್ ಹಾಕೊಂಡ್.
Rolling. Rolling. Action.
ಮನರ
ಹಾ.
ಈ ಪೀಸ್ ನಮ್ ಬಾಯಿಗೆ ಬರ್ತೈತನ?
ಬರಂಗಿಲ್ಲ.
ಸಾರಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ gokul raj. ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ನೀವೀಗಾಗಲೇ SUSHIL MOKASHI MEDIA ಅನ್ನೋ youtube ಚಾನಲ್ನಲ್ಲಿ ನಮ್ಮ ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ರಿ. ಅದರಲ್ಲಂತೂ ವಿಶೇಷವಾಗಿ Non veg priya ಮತ್ತು ಮೊಬೈಲ್ ಪ್ರಿಯ ಹಾಗೂ ಲಫಂಗ್ ಫ್ರೆಂಡ್ಸ್ ಅನ್ನು ಸುಮಾರು ಕಾಮಿಡಿ ಸ್ಕಿಟ್ಸ್ಗಳನ್ನ ನೋಡಿದಿರಿ. ಮತ್ತಷ್ಟು ಹೊಸ ಬಗೆಯ ಚಿತ್ರಕಥೆಗಳನ್ನ ಇಟ್ಕೊಂಡು ನಾವು ಮತ್ತಷ್ಟು ಹೊಸ ಬಗೆಯ ಪ್ರಯತ್ನವನ್ನ ಮಾಡಿ ಮತ್ತೊಮ್ಮೆ SUSHIL MOKASHI MEDIA ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಕ್ ಬರ್ತಾ ಇದ್ದೀವಿ. ದಯಮಾಡಿ ಎಲ್ರು ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಆ SUSHIL MOKASHI MEDIA channel ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. Thank you.